ಬಸವಲಿಂಗಾಯ ನಮಃ. ಸದಾಕಾಲ ಸ್ಮರಣೀಯರು, ಮಹಾಮಾನವತವಾದಿಗಳು, ಧರ್ಮಗುರು ವಿಶ್ವಗುರು ಬಸವ ತಂದೆಯನ್ನು ಸ್ಮರಿಸಿ, ಬಸವಾದಿ ಪ್ರಮಥರನ್ನು ಸ್ಮರಿಸಿ, ಆರಾಧ್ಯ ದೈವ ಶ್ರೀ ತೋಂಟದ ಯಡೆಯೂರ ಸಿದ್ಧಲಿಂಗ ಮಹಾಶಿವಯೋಗಿಯನ್ನು ಧ್ಯಾನ ಮಾಡಿ, ಶಿವಯೋಗ ಪರಂಪರೆಯಲ್ಲಿ ಬೆಳಗಿದಂತಹ ಬಸವಚೇತನ ಮುಳುಗುಂದದ ಬಾಲಲೀಲ ಮಹಂತ ಶಿವಯೋಗಿಗಳನ್ನು, ಅಥಣಿಯ ಮುರುಗೇಂದ್ರ ಶಿವಯೋಗಿಗಳನ್ನು, ಪರಮ ತಪಸ್ವಿ ಇಳಕಲ್ಲದ ವಿಜಯ ಮಹಂತೇಶನನ್ನ, ಘನಮಠ ಶಿವಯೋಗಿಯನ್ನು ಸ್ಮರಿಸಿ, ಈ ನಾಡಿನಲ್ಲಿ ಬಸವ ಜಯಂತಿಯನ್ನ ಪ್ರಾರಂಭ ಮಾಡಿದಂತಹ ತ್ರಿವಿಧ ದಾಸೋಹ ಮೂರ್ತಿಗಳಾದ ಧಾರವಾಡದ ಮುರುಘಾಮಠದ ಮೃತ್ಯುಂಜಯ ಅಪ್ಪಗಳವರನ್ನು ಸ್ಮರಿಸಿ, ಹರಡೇಕರ್ ಮಂಜಪ್ಪನವರನ್ನು ಸ್ಮರಿಸಿ, ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡಿಕೊಟ್ಟಂತಹ ಹಳಕಟ್ಟಿಯ ಫಕೀರಪ್ಪನವರನ್ನು ಸ್ಮರಿಸಿ, ಕಳೆದ ದಶಕಗಳಲ್ಲಿ ಶರಣ ತತ್ವಗಳನ್ನು ಪ್ರಸಾರಗೈದಿರುವಂತಹ ಗದುಗಿನ ತೋಂಟದ ಜಗದ್ಗುರುಗಳನ್ನು, ಇಳಕಲ್ಲದ ಮಹಂತಪ್ಪಗಳವರನ್ನು, ಲಿಂಗಾನಂದಪ್ಪಗಳನ್ನು, ಮಾತಾಜಿಯವರನ್ನು, ಬಾಲ್ಕಿ ಚನ್ನಬಸವ ಪಟ್ಟದೇವರನ್ನು, ಇಂಥ ಮುಂತಾದ ಅನೇಕ ಮಹಾಬಸವ ಚೇತನಗಳ ಬೆಳಕಿನಲ್ಲಿ ಇವತ್ತು ಕನ್ನಡ ನಾಡಿನಲ್ಲಿ ಶರಣ ತತ್ವ ಜಾಗೃತಗೊಂಡಿದೆ. ಅವರೆಲ್ಲರನ್ನ ನೆನಪುಗೊಳ್ಳುತ್ತಾ ಇವತ್ತು ಒಂದು ಕಾಲಕ್ಕೆ ಹಿಂದುಳಿದ ಪ್ರದೇಶ ಅಂತ ತಿಳ್ಕೊಂಡು ಹಣೆಪಟ್ಟಿಯನ್ನು ಕಟ್ಟಿಕೊಂಡಿರುವಂತಹ, ಮೊಘಲಾಯಿಗಳ ನಾಡು ಅಂತ ತಿಳ್ಕೊಂಡು ಹಣೆಪಟ್ಟಿಯನ್ನು ಕಟ್ಟಿಕೊಂಡು, ಬರಗಾಲದ ನಾಡು ಅಂತ ಹಣೆಪಟ್ಟಿಯನ್ನು ಕಟ್ಟಿಕೊಂಡಿರ್ತಕ್ಕಂತಹ ರಾಯಚೂರು ಮತ್ತು ಕೊಪ್ಪಳದ ನಡುವಿನ ಈ ಸೀಮೆಯಲ್ಲಿ ಸಂಸ್ಕೃತಿ, ಸಂಸ್ಕಾರ, ಆಚಾರ ವಿಚಾರಗಳು ಅಂದರೆ ಅತಿ ಕೆಳಮಟ್ಟಕ್ಕೆ ಹೋದವು ಅನ್ನುವಂಥ ಒಂದು ಕಾಲಘಟ್ಟದಲ್ಲಿ ಅಂಥ ನೆಲದಲ್ಲಿ ಮತ್ತೆ ಇವತ್ತು ಸಂಸ್ಕೃತಿ, ಪರಂಪರೆ, ದಾಸೋಹ, ಮಾನವೀಯ ಮೌಲ್ಯಗಳ ಒಂದು ಸುಮಧುರವಾದ ಫಲ ಬೆಳೆದು ನಮ್ಮೆಲ್ಲರನ್ನು ಸುಮಧುರವಾಗಿ ಬದುಕಲಿಕ್ಕೆ ಹಚ್ಚಿದಂಥ ಒಂದು ಸುಂದರವಾದ ಘಟನೆಯನ್ನ ಇವತ್ತು ನಾವು ಈ ಭಾಗದಲ್ಲಿ ಕಾಣ್ತಾ ಇದ್ದೇವೆ. ಅದು ಈ ಬಸವ ಮಂಟಪದ ಉದ್ಘಾಟನೆಯ ನೆಪದಲ್ಲಿರುವಂಥ ಕಲ್ಯಾಣ ದರ್ಶನ ಪ್ರವಚನದ ಸಂದರ್ಭದಲ್ಲಿ. ಒಂದು ಸಣ್ಣ ಗ್ರಾಮ, ಎರಡು ಅಕ್ಷರಗಳನ್ನು ಹೊಂದಿದಂತ ಒಂದು ಸಣ್ಣ ಗ್ರಾಮ, ಬಹಳ ಅಂದ್ರೆ ಒಂದು 400-500 ಜನಸಂಖ್ಯೆ ಇರುವಂತ ಗ್ರಾಮದಲ್ಲಿ ಇವತ್ತು ಒಂದು ಬೃಹದಾಕಾರದ ಬಸವಣ್ಣನವರ ಮಂಟಪವನ್ನು ನಿರ್ಮಾಣ ಮಾಡಿ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಗಳವರು ಕೂಡಿಕೊಂಡು ಎಲ್ಲರೂ ಕೂಡಿ ನಾವು ಹಿಂದಿನವರು ಮಾಡಿದ ಹಂಗ ಬರೀ ಉತ್ತಿದ್ವಿ, ಬಿತ್ತಿದ್ವಿ, ಬೆಳೆದ್ವಿ, ಮನಿ ಕಟ್ಟಿದ್ವಿ, ಲಗ್ನ ಮಾಡಿದ್ವಿ, ಮುಹೂರ್ತ ಮಾಡಿದ್ವಿ, ಜಾತ್ರೆ ಮಾಡಿದ್ವಿ, ಇಷ್ಟಕ್ಕ ನಮ್ಮ ಬದುಕು ಮುಗಿಬಾರದು. ನಾವೆಲ್ಲರೂ ಶರಣರು ನಡೆದಾಡಿದಂಥ ಪುಣ್ಯದ ನೆಲದಲ್ಲಿ ಹುಟ್ಟಿದ್ದೇವೆ. ಶರಣರು ಸಂಸ್ಕೃತಿಯನ್ನು ಕೊಟ್ಟು ಹೋಗಿದ್ದಾರೆ. ಬಸವಾದಿ ಪ್ರಮುಖರು ಹಾಕಿಕೊಟ್ಟಂತ ಸಿದ್ಧಾಂತದ ಅಡಿಗೆ ಇದೆ. ಆ ಅಡಿಗೆಯನ್ನು ನಾವು ಉಂಡ್ರೆ ನಾವು ಕೂಡ ನಿಜವಾದ ಮುಕ್ತ ಮಾನವರಾಗುತ್ತೀವಿ ಅನ್ನುವಂಥ ಆತ್ಮಜ್ಞಾನದ ಅರಿವನ್ನು ಇಟ್ಟುಕೊಂಡು ಇವತ್ತು ಇಂಥ ಪ್ರವಚನಗಳನ್ನು ಈ ನಾಡಿನಲ್ಲಿ ಏರ್ಪಡಿಸುವುದರ ಮೂಲಕ ಮತ್ತೆ ಶರಣರು ಬರುತ್ತಿದ್ದಾರೆ ಅನ್ನುವಂಥ ಒಂದು ಸೂಚನೆಯನ್ನ ಇವತ್ತು ಈ ಗ್ರಾಮ ಕೊಡ್ತಾ ಇದೆ ಅಂತ ನಾನು ಭಾವಿಸಿದ್ದೇನೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರಿ. ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಸದ್ಭಕ್ತರು, ಎಲ್ಲ ತಂದೆ ತಾಯಿಗಳು, ಮಕ್ಕಳು ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ತನು ಮನ ಧನ ತ್ರಿವಿಧ ದಾಸೋಹ, ಗುರುವಿಗೆ ತನುವನ್ನ, ಲಿಂಗಕ್ಕೆ ಮನವನ್ನ, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾದ ಭಕ್ತನೇ ಪರಮ ಪಾವನ ನೋಡ ಅಂತ ತಿಳ್ಕೊಂಡು ಹೇಳ್ತಾರೆ. ಅಂತಹ ಗುರುಲಿಂಗ ಜಂಗಮದ ಸ್ವರೂಪವಾಗಿರುವಂತಹ ಈ ಸಮಾಜಕ್ಕೆ ನಾವು ಏನಾದರೂ ಒಂದು ಕೊಡುಗೆಯನ್ನು ಕೊಡಬೇಕಾದ್ರೆ ಇವತ್ತು ಅದು ಯಾವುದರಿಂದ ಸಾಧ್ಯ ಅಂದರೆ, ಪ್ರಸ್ತುತ ಸಮಾಜದಲ್ಲಿ ಥರ್ಡ್ ಕ್ಯಾನ್ಸರ್ ಉಪಾಧಿಯಲ್ಲಿ ಬೆಳೆದಿರುವಂತಹ ಜಾತೀಯತೆ, ಅಸಮಾನತೆ, ಕಂದಾಚಾರ, ಮೂಢನಂಬಿಕೆ, ಸ್ತ್ರೀ ಶೋಷಣೆ ಇವೆಲ್ಲವುಗಳಿಗೂ ನಿಜವಾದ ಔಷಧಿ ಎಲ್ಲಿದೆ ಅಂದ್ರೆ ಬಸವಾದಿ ಶರಣರ ವಚನಗಳ ಅನುಭವದಲ್ಲಿ ಇದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಪ್ರಸ್ತುತ ಎಲ್ಲ ಸಮಸ್ಯೆಗಳಿಗೂ ಉತ್ತರ ವಚನಗಳಲ್ಲೇ. ಆದ್ರೆ ಏನ್ ಮಾಡೋದು, ನಾವು ಆ ಕಡೆ ನೋಡಕ್ ತಯಾರಿಲ್ಲ, ಆ ಕಡೆ ಹೊಳ್ಳಿ ನೋಡೋವಲ್ಲಿ ನಾವು ಆ ಕಡೆ ಅದು ಅಂತಂತ ಹೆಂಗಾಗ್ಬಿಟ್ಟತ್ ಪರಿಸ್ಥಿತಿ ಅಂದ್ರೆ, ನಾನು ಮೊನ್ನೆ ಹಿರಿಯರ ಜೊತೆ ನಾನು ಮಾತಾಡ್ತಿದ್ದೆ. ನಮ್ಮ ಗದಗಿನ ಅಜ್ಜವರು ಒಂದು ಮಾತು ಹೇಳ್ತಿದ್ರು, ನಿಮಗೆಲ್ಲ ಗೊತ್ತಿರಬೇಕು. ಗದಗಿನ ತೋಂಟದಾರ್ಯ ಮಠದ ಅಜ್ಜವ್ರು ಅಂತಿದ್ರು, ತೋಟ ಸ್ವಾಮಿಗಳು ಅಂತಿದ್ರು. ಅವ್ರ ಮಠಗಳೆಲ್ಲ ಇಲ್ಲಿ ಅದಾವ, ಶಾಖಾ ಮಠ ಅದಾವ ಇಲ್ಲಿ. ಇಲ್ಲಿ ನಿಮ್ಮ ಯಲಬುರ್ಗಾ ತಾಲೂಕಿನ ಇಟಗಿ, ಆ ಕಡೆ ಬನ್ನಿಕೊಪ್ಪ, ಕುಕನೂರು, ಸಂಗನಾಳ, ಹಳೆಪ್ಪ ಮಠ, ಗುದ್ನಪ್ಪ ಮಠ, ಇಲ್ಲೆಲ್ಲ ಅವ್ರ ಮಠಗಳದಾವ. ಯಡಿಯಾಪುರ ಸಿದ್ಲಿಂಗಣ್ಣ, ಹೆಚ್ಚು ಕಡಿಮೆ ಸಿದ್ಲಿಂಗೇಶ್ವರ ಬಂದ ಜಾಗ ಅದು. ಅದು ಈಗ ಅದು ಏನಾಗ್ಬಿಟ್ಟಂದ್ರೆ ಯಡಿಯಾಪುರ ಸಿದ್ಲಿಂಗಣ್ಣ ಏನಾಗ್ಬಿಟ್ಟಾನಂದ್ರೆ ಅವ ಇತ್ತೀಚಿನ ಸಿದ್ಲಿಂಗಣ್ಣ ಆಗ್ಬಿಟ್ಟಾನ. ಆದ್ರೆ ನಿಜವಾಗಿಯೂ ಕೂಡ ಒಂದು ಕಾಲದಲ್ಲಿ ಯಡಿಯೂರು ಸಿದ್ಲಿಂಗೇಶ್ವರರು ಬಂದು ಪಾದಸ್ಪರ್ಶ ಮಾಡಿ ಹೋದ ಜಾಗ ಅದು. ಅದು ನಂತರದಲ್ಲಿ ಹೆಸರು ಬೇರೆ ಬೇರೆ ಪಡ್ಕೊಂಡಿದೆ. ಈ ಭಾಗದಲ್ಲಿ ಇನ್ನೊಂದಿದೆ ಬೆನಕಲ್ ಬಸವೇಶ್ವರ ಅಂತೇಳಿ, ಇದೇ ತಾಲೂಕಿನಲ್ಲೇ ಬರ್ತೈತೆ ಅದು ಬೆನಕಲ್ ಬಸವೇಶ್ವರ. ಚನ್ನಬಸವಣ್ಣವ್ರು ಹಾದು ಹೋದ್ರಂತ ಇತಿಹಾಸದೆ. ಗುದ್ನಪ್ಪನ ಮಠ, ಹಳೆಯಪ್ಪನ ಮಠ ಇವೆರಡು ಯಾವ ಅಂದ್ರೆ ಚನ್ನಬಸವಣ್ಣವರು ಮತ್ತು ರುದ್ರಮುನಿ. 12ನೇ ಶತಮಾನದಲ್ಲಿ ರೇವಣ ಸಿದ್ಧರ ಮಗ ರುದ್ರಮುನಿ. ಆ ರುದ್ರಮುನಿ ಬಾಳಿಹಳ್ಳಿ ರಂಭಾಪುರಿ ಪೀಠವನ್ನು ನಿರ್ಮಾಣ ಮಾಡಿ ಶರಣರು ಕಲ್ಯಾಣ ಕ್ರಾಂತಿ ಆದ ಮೇಲೆ ಅವರು ಹೋಗಬೇಕಾದ್ರೆ ಒಂದಿಷ್ಟು ದಿವಸ ಕುಂತಳಪುರಕ್ಕೆ ಬಂದ್ರು ಅಂತ ಹೇಳ್ತಾರೆ. ಕುಂತಳಪುರ ಅಂದ್ರೆ ನಿಮ್ಮ ಕುಕನೂರು, ಈಗಿನ ಕುಕನೂರು, ಅವತ್ತಿನ ಕುಂತಳಪುರ, ಇವತ್ತಿನ ಕುಕನೂರು ಅಂತಾರೆ ನೋಡಿ ಕುಕನೂರು. ಆ ಕುಕನೂರಿನ ಮಮ್ಮಾಯವ್ವ ಮಮ್ಮಾಯವ್ವ ಅಂತಿರ್ಲಕ್ಕಿ, ಮಮ್ಮಾಯವ್ವ ಅಲ್ಲ, 12ನೇ ಶತಮಾನದ ಶರಣರು ಕೂಡ ಬಂದು ಒಬ್ಬ ಮಹಾಮಾಯಿಯನ್ನು ಶರಣೇಕಿ ಮಹಾಮಾಯಿ. ನಮ್ಮಲ್ಲಿ ಉಳುವಿಗೆ ಹೋಗ್ಬೇಕಾದ್ರೆ ಕಕ್ಕೇರಿ ಅಂತ ಬರ್ತೈತಿ. ಕಕ್ಕೇರಿಯಲ್ಲಿ ಭ್ರಿಷ್ಟಾದೇವಿ ಗುಡಿ ಕಟ್ಟ್ಯಾರ. ಈಗೂ ಅಲ್ಲಿ ಕುರಿ ಕೋಣ ಕುಡಿ ಕೋಳಿ ಕಡಿತಾರ. ಆದ್ರೆ ಭ್ರಿಷ್ಟಾದೇವಿ ಯಾರಂದ್ರ ಡೋಹರ ಕಕ್ಕಯ್ಯನವರ ಧರ್ಮ ಪತ್ನಿ ಭ್ರಿಷ್ಟಾದೇವಿ. 12ನೇ ಶತಮಾನದ ಶರಣ ಡೋಹಾರ ಕಕ್ಕಯ್ಯನ ಹೆಂಡತಿ ಭ್ರಿಷ್ಟಾದೇವಿ. ಮತ್ ನಮ್ಮಲ್ಲಿ ಗೊತ್ತಲ್ಲ, ದೇವಿ ಅಂದ್ರೆ ಅಲ್ಲಿ ಇವತ್ತು ಚಲವಕ್ಕ ದೇವಿ ಬಂದು ಆಕೆ ಒಪ್ಪಕ್ಕೆ ಬರೋದಿಲ್ಲ, ಆಕಿ ನ್ಯಾಲಿಗೆ ಹಿರ್ಕೊಂಡು ಬಂದು ಬಿಡ್ತಾಳೆ ಹಿಂಗೆ, ಆಕಿ ಏನು ಮಾಡಕ್ಕೆ ಬರೋದಿಲ್ಲ ನೋಡ್ರಿ. ಅವರೆಲ್ಲ ಆ ಶರಣೀಯರು. ಮುಂದೆ ವಿದ್ಯಾಪುರ ಮಠದಲ್ಲಿ ಚೆನ್ನಮ್ಮ ಮತ್ತು ಚೆನ್ನಮ್ಮನ ತಂಗಿ ಇನ್ನೊಬ್ಬಕಿ, ಅವ್ರದೊಂದು ಗುಡಿ, ಅವರಿಬ್ಬರು ಕುಂತ ಶರಣೆಯರದೊಂದು ಗುಡಿನೂ ಕೂಡ ಐತೆ ಅಲ್ಲಿ. ಅವ್ರು 12ನೇ ಶತಮಾನದ ಚನ್ನಬಸವಣ್ಣನ ಕೂಡ ಬಂದು ಶರಣೆಯರು. ಅಳೆಯಪ್ಪ, ಅಳೆಯನ ಮಠ ಇಲ್ಲಿತ್ತು. ಗುದ್ನಪ್ಪ ರುದ್ರಮುನಿ ಅಲ್ಲಿದ್ದ ನೋಡ್ರಿ. ಒಂದಿಷ್ಟು ದಿವಸ ಅನುಷ್ಠಾನ ಮಾಡ್ಕೊಂತ ಇವತ್ತಿಗೂ ಕುರುಹುಗಳದಾವ. ಮುಂದೆ ಮುಂದೆ ಹಂಗೆ ಮತ್ತೆ ಉಳವಿ ಕಡೆ ಬರ್ತಾರೆ, ಬೆನ್ಕಲ್ ಖಾದ್ ಬರ್ತಾರೆ, ಉಳವಿ ಕಡೆ ಬರ್ತಾರೆ. 4 ದಂಡ ಬಂದು ಶರಣರು, ಒಂದ ದಂಡ ಬರಲಿಲ್ಲ. ಯಾಕಂದ್ರೆ ನೀವು ಈ ಕಡೆ ಹೋಗ್ರಿ, ಅವ್ರು ತಪ್ಪಿಸ್ಕೊಂಡ್ ಬಂದ್ರ ಎಲ್ಲಾರು ಒಂದ ಕಡೆ ಹೋಗೋದು ಬೇಡ, ನೀವು ಹಿಂಗೆ ಬರ್ರಿ, ನೀವು ಹಿಂಗೆ ಬರ್ರಿ, ನೀವು ಹಿಂಗೆ ಬರ್ರಿ ಅಂತೇಳಿ. ಯಾಕೆ ಇವತ್ತಿಗೆ ಯಲಬುರ್ಗಾ ತಾಲೂಕಿನ್ಯಾಗ ಈ ಭಾಗದಾಗ ಬಸವ ತತ್ವ ಜಾಗೃತ ಐತಿ ಅಂದ್ರೆ ಇದು ಶರಣರು ಬಂದು ಹೋಗ್ಯಾರಂತ ಜಾಗೃತ ಐತಿ. ಮತ್ತೆ ನಿಮ್ಮಲ್ಲಿ ಇದ್ದದ್ದು ಬೇರೆ ಕಡೆ ಯಾಕಿಲ್ಲ? ಬೇರೆ ಕಡೆ ಬರ್ಬೇಕಾಗಿತ್ತು, ಇಲ್ಲಿ ಇಲ್ಲ. ಈ ಕಡೆ ಬಂದ್ರ ಅವರು ಬರೋಬ್ಬರಿ 15-20 ದಿವಸಗಳ ಕಾಲ ಅಳೆಯಪ್ಪನ ಮಠದಲ್ಲಿದ್ರು ಅವ್ರು. ಅಳೆಯ ಅಂದ್ರೆ ಯಾರು? ಚನ್ನಬಸವಣ್ಣಗೆ ಅಳೆಯ ಅಂತ ಕರೀತಾರೆ, ಅಳೆಯ ಚನ್ನಬಸವಣ್ಣ. ಅದಕ್ಕೆ ಅಳೆಯ ಇಲ್ಲಿದ್ದ, ಮಾವ ಅಲ್ಲಿದ್ದ. ರುದ್ರಮುನಿ ಅಂದ್ರೆ ರೇವಣ ಸಿದ್ಧರ ಮಗನಾದ ರುದ್ರಮುನಿಯನ್ನು ಜೋಪಾನ ಮಾಡಿದವರು ಯಾರಂದ್ರ ಅಕ್ಕನಾಗಮ್ಮ. ಅದಕ್ಕೆ ಲೋಕಾರೂಢಿಯಲ್ಲಿ ಚನ್ನಬಸವಣ್ಣ ಮತ್ತು ರುದ್ರಮುನಿ ಮಾವ ಅಳೆಯ ಅಂತ ತಿಳ್ಕೊಂಡು ಹೇಳ್ತಿದ್ರು. ಬಸವಣ್ಣನವರು ಮಾವನೇ, ಚನ್ನಬಸವಣ್ಣವರು ಅಳೆಯನೇ. ಆ ರುದ್ರಮುನಿಗೂ ಕೂಡ ಲೋಕಾರೂಢಿ ಒಳಗೆ ಚನ್ನಬಸವಣ್ಣವರು ಮಾವ ಅಂತ ಸಂಬೋಧನೆ ಮಾಡ್ತಿದ್ರು. ಅದಕ್ಕಾಗಿ ಇಲ್ಲಿ ಅಳೆಯ ಚನ್ನಬಸವಣ್ಣ, ಈ ಕಡೆ ಅಳೆಯ ಚನ್ನಬಸವಣ್ಣ ಇದ್ದದ್ದು ಅಳೆಯಪ್ಪನ ಮಠ, ಆ ಕಡೆ ರುದ್ರಮುನಿ ಇದ್ದದ್ದು ಗುದ್ನಪ್ಪನ ಮಠ. ನೋಡಿ ಈ ಭಾಗದಾಗ ಅದಾವು ಸದ್ಯ, ಇಲ್ಲಿ ಅದಾವು. ಮುಂದೆ ಆಮೇಲೆ ನೀವು ಇಲ್ಲಿ ಬೇಡ ಈ ಕಡೆನೂ ಬರಾಕತ್ತಾರ ಅಂತೇಳಿ ಕುಂತಾಳದ ರಾಜ ಇರ್ತಾನೆ, ಅವ ರಕ್ಷಣೆ ಕೊಡ್ತಾನೆ. ಮುಂದೆ ಅವ್ರನ್ನ ಆ ಸೀಮೆಗೆ ದಾಟಿಸ್ತಾನೆ, ಆ ಕಡೆ ಭಾಗಕ್ಕೆ ದಾಟಿಸ್ತಾನೆ. ಕೃತಪುರ ಗದಗ ಈ ಕಡೆ ಒಂದು ಬರ್ತದೆ, ಆ ಕಡೆಯಿಂದ ಒಂದು ದಂಡ ಬರ್ತದೆ. ಯಾವ ಕಡೆ ಅಂತಂತಂದ್ರೆ ಸಿಂದಗಿ, ಜೇವರ್ಗಿ, ಜರಟಿಗಿ, ಮೊರಟಿಗಿ, ವಿಜಯಪುರ, ಆ ಕಡೆಯಿಂದ ಒಂದು ದಂಡ ಬರ್ತದೆ. ಮತ್ತೆ ಚನ್ನಬಸವಣ್ಣನವರು ಈ ಕಡೆ ಬಂದು ಕೂಡ್ಕೊಂಡು ಮತ್ತೆ ಆ ಕಡೆ ಹೋಗ್ತಾರೆ. ಮುಂದೆ ಮತ್ತೆ ಬೆಳಗಾವಿ ಜಿಲ್ಲೆಗೆ ಪಾದಾರ್ಪಣೆ ಆಗ್ತದೆ. ಮುಂದೆ ಆ ಕಡೆ ಆಯಾ ಊರುಗಳು ಬರ್ತಾವ, ಅವ್ರ ಹೆಸರು ಅದಾವೆಲ್ಲ. ಆ ಕಡೆ ನಮ್ಮ ಕಡೆನೂ ಅವ್ರು ಭಾಳ ಬಂದಾರ ಹೆಚ್ಚು. ಮತ್ತೆ ಬೆಳಗಾವಿ ಜಿಲ್ಲೆದಾಗ ವಸ್ತಿ ಮಾಡ್ತಾರ ಅವ್ರು ಚನ್ನಬಸವಣ್ಣವರು. ಮುಂದೆ ಧಾರವಾಡಕ್ಕೆ ಬರ್ತಾರೆ, ಅರಳಿಕಟ್ಟಿಗೆ ಬರ್ತಾರೆ, ನಂತರ ಲಿಂಗನ ಮಠ, ಮತ್ತೆ ಮೇಲ್ಗೈ ಯಲ್ಲಾಪುರಕ್ಕಾದ ರಕ್ಷಿಘಟ್ಟ ದಾಟಿ ಉಳವಿಗೆ ಹೋಗ್ತಾರೆ ಅಂತೇಳಿ ಅದು ನಾಲ್ಕಾರು ತಂಡಕ್ಕಾಗಿ ಬರ್ತಾರ ಅವ್ರು. ಅಂದ್ರೆ ಯಾಕೆ ಹಂಗೆ ಮಾಡಿದ್ರಂದ್ರೆ ಅವ್ರು ಬೆನ್ನು ಹತ್ತಿದ್ರಲ್ಲ, ವಚನ ಸಾಹಿತ್ಯ ಉಳಿಸ್ಬೇಕಾಗಿತ್ತು. ಹಿಂಗಾಗಿ 4 ತಂಡಕ್ಕೆ ಒಂದ ಕಡೆ ಹೋದ್ರೆ ಎಲ್ಲರೂ ಸಿಗ್ತೀವಿ, ನೀವು ಹಿಂಗೆ ಬರ್ರಿ, ನೀವು ಹಿಂಗೆ ಬರ್ರಿ ಅಂತೇಳಿ. ಮುಂದೆ ಆ ರೇವಣ ಸಿದ್ಧರ ಮಗನೇ ರುದ್ರಮುನಿ, ಆ ರುದ್ರಮುನಿ ಉಳವಿಯಲ್ಲಿ ಶರಣರನ್ನು ಬಿಟ್ಟು ಚನ್ನಬಸವಣ್ಣನವರ ತಾಯಿ ಆದಂತ ಸಾಕು ತಾಯಿಯನ್ನು ತನ್ನ ತಾಯಿ ಅಕ್ಕನಾಗಮ್ಮನ ಕರ್ಕೊಂಡು ನೂಲಿಯ ಚಂದಯ್ಯ, ಕಿನ್ರಿ ಬ್ರಹ್ಮಯ್ಯ ಮತ್ತು ರುದ್ರಮುನಿ ಅವರು ಕೂಡಿ ಇನ್ನೊಂದಿಷ್ಟು ಶರಣರು ಕೂಡಿ ಉಳವಿಯನ್ನ ದಾಟಿ, ಉಳವಿ ಹದ್ದ ದಾಟಿ ಮುಂದೆ ಅವ್ರು ಎಲ್ಲಿಗೆ ಹೋಗ್ತಾರಂದ್ರ ಮಲೆನಾಡಿನ ಪ್ರಾಂತ ಚಿಕ್ಕಮಗಳೂರು ಜಿಲ್ಲೆಗೆ ಹೋಗ್ತಾರೆ.
ಅವಾಗ ಅಲ್ಲಿ ಹೋಗಿ ಅಕ್ಕನಾಗಮ್ಮ ತಾಯಿ ಅಲ್ಲಿ ಒಂದಿಷ್ಟು ದಿವಸಗಳ ಕಾಲ ಇದ್ದು ಮುಂದೆ ಅಲ್ಲಿ ರುದ್ರಮುನಿಯನ್ನು ಬಿಡ್ತಾಳೆ. ರುದ್ರಮುನಿ ಮತ್ತು ರುದ್ರಮುನಿಯನ್ನು ಬಿಟ್ಟು, ನೋಡಪ್ಪ ನೀ ಇಲ್ಲೇ ಇರಬೇಕು, ಈ ಭಾಗದಲ್ಲಿದ್ದು ಧರ್ಮ ಪ್ರಸಾರ ಮಾಡ್ಬೇಕಂತ ಹೇಳ್ತಾಳೆ. ಅಕ್ಕನಾಗಮ್ಮ ಮತ್ತು ನೂಲಿಯ ಚಂದ ಎಲ್ಲರೂ ಆ ರುದ್ರಮುನಿಯನ್ನು ಬಿಟ್ಟು ಬರುವಾಗ ಆತ ಅಳ್ಕೊಂತ ನಿಂದಿರ್ತಾನ, ನೀವೆಲ್ಲರೂ ಆದ್ರೆ ನಾ ಹೆಂಗಿರ್ಬೇಕಿಲ್ಲ ಅಂತ ಹೇಳಿದಾಗ ಅವಾಗ ಅಕ್ಕನಾಗಮ್ಮ ಒಂದು ಜೋಳಿಗೆ ಕೊಟ್ಲು. ಒಂದು ಜೋಳಿಗೆ. ಆ ಜೋಳಿಗೆಯಿಂದ ನೀನು 5 ಮನಿ ಕಂತಿ ಭಿಕ್ಷೆ ಮಾಡಿ ಪ್ರಸಾದ ಮಾಡಿ ದಾಸೋಹ ಮಾಡಿ ಇಲ್ಲಿ ತತ್ವೋಪದೇಶ ಮಾಡ್ಬೇಕಂದ್ಲು. ಅದಕ್ಕೆ ಇವತ್ತಿಗೂ ಕೂಡ ಲಿಂಗಾಯತ ಸ್ವಾಮಿಗಳಲ್ಲಿ ಹೆಣಜೋಳಿಗೆ ಗಂಡಜೋಳಿಗೆ ಅಂತ ಬಂದವು ನೋಡ್ರಿ. ಹೆಣಜೋಳಿಗೆ ಏನಾರು ಅಂತಾರಲ್ಲ, ಅದು ಎಲ್ಲಿಂದ ಬಂದದಂದ್ರೆ ಅದು ಅಲ್ಲಿಂದ ಬಂದ. ಅಕ್ಕನಾಗಮ್ಮ ರುದ್ರಮುನಿಗೆ ಜೋಳಿಗೆ ಕೊಟ್ಲು, ಅದಕ್ಕೆ ಹೆಣಜೋಳಿಗೆ ಗಂಡಜೋಳಿಗೆ ಅಂತೇಳಿ ಈ ಜಂಗಮರಲ್ಲಿ ಬರ್ತಾವ ಐನಾರು. ಆ ಪರಂಪರೆಯವರು ಅಲ್ಲಿಂದ ಬಂದವರು ಜಂಗಮರು. ಯಾಕಂದ್ರೆ ಇವರೆಲ್ಲ ಜಂಗಮರೇ. 12ನೇ ಶತಮಾನದ ತತ್ವ ಪ್ರಸಾರವನ್ನು ಯಾರು ಮಾಡ್ಕೊಂತ ಬಂದ್ರೆ ಅವರೆಲ್ಲ ಜಂಗಮರೇ. ಮುಂದೆ ಅವರೇ ಕರ್ನಾಟಕದ ರೂಢಿಯಲ್ಲಿ ಬಂದು ಹಳ್ಳಿ ಹಳ್ಳಿಗಳಲ್ಲಿ ನೆಲೆ ನಿಂತು ಅವೇ ಹಿರೇಮಠ, ಸಾಲಿಮಠ, ಕಂತಿಮಠ, ಭಿಕ್ಷದ ಮಠ, ಓದಿಸು ಮಠ, ಇವೆಲ್ಲ ಮಠಗಳೇನಾದವು ಅಂದ್ರೆ ಈ 1,96,000 ಜಂಗಮರಿಂದ ಬಂದ ಪರಂಪರೆ ಇದೆಲ್ಲ. ಇದು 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 ಇತಿಹಾಸ. ಇದೇನು ಎಲ್ಲವರೆಗೂ ಆಡೋರಿಗೆ ಸಹಿತ ತಿಳಿತೈತಿ. ಏನು ಇದಕ್ಕೇನು ಭಾಳ ಡಿಫಿಕಲ್ಟ್ ಇಲ್ಲ. ಹೆಂಗೆ ಬಂತಂದ್ರೆ ಹಿಂಗೆ ಬಂತು. ಹಿಂಗಾಗಿ ಇವತ್ತಿಗೂ ಆ ಹಿರಿಯ ಮಠ ಆಗಲಿ, ಸಾಲಿ ಮಠ ಆಗಲಿ, ಕಂತಿ ಮಠ ಆಗಲಿ, ಭಿಕ್ಷದ ಮಠ ಆಗಲಿ, ಅವರೆಲ್ಲರೂ ಅವರೆಲ್ಲರಿಗೂ ಯಾಕೆ ಅವರ ಇವತ್ತಿಗೂ ಗುರುಗಳಾಗಿ ಉಳ್ಕೊಂಡ್ರು ಅಂದ್ರೆ ಲಿಂಗಾಯತ ಧರ್ಮದಲ್ಲಿ ಎಲ್ಲಾ ಜಾತಿಯವರು ಬಂದಿದ್ರು. ನೊಳಂಬರು, ಲಾಳಗೊಂಡ್ರು, ಶಿವಶಿಂಪಿಗರು, ಗಾಣಿಗರು, ಪಂಚಮರು, ಬಣಜಿಗರು, ಆದಿ ಬಣಜಿಗರು, ಮತ್ತೆ ಈ ಹಿಂದುಳಿದ ಸಮಾಜದಿಂದ ಮೇದಾರರು, ಮಾದರು, ನಾಗಿದೇವರ ಸಂಪ್ರದಾಯದವರು, ಛಲವಾದಿ ಸಂಪ್ರದಾಯದವರು, ಅವರೆಲ್ಲರೂ ಲಿಂಗಧಾರಿಗಳಾದ ಮೇಲೆ ಅವರ ಪೂರ್ವದ ಜಾತಿ ನಿರಸನ ಆದವು. ಮತ್ತು ಲಿಂಗವಂತರ ಮನೆಗೆ ಕ್ರಿಯಾಮೂರ್ತಿಗಳಾಗಿ ಬೇಕಲ್ಲ, ಅವಾಗ ಅವರು ಊರಿಗೊಬ್ಬೊಬ್ಬ ಗುರುವಿನ ಸ್ವಾಮಿ ತಂದಿಟ್ಟುಕೊಂಡ್ರು, ಅವ್ರ ಕಡೆಯಿಂದ ದೀಕ್ಷಾ ತಗೊಂಡ್ರು. ಅದಕ್ಕೆ ಇವತ್ತಿಗೂ ಐತಿ ನೋಡ್ರಿ, ನಮ್ಮ ಮನೆಗೆ ಗುರುಸ್ವಾಮಿಗಳು ಗುರುಸ್ವಾಮಿಗಳು ಅಂತಾರ. ಗುರುಸ್ವಾಮಿ ಒಬ್ಬ ಬೇರೆ ಇರ್ತಾನ, ಮನಿ ಊರು ತೀರ್ಸೋ ಸ್ವಾಮಿ ಒಬ್ಬ ಬೇರೆ ಇರ್ತಾನ. ಇದು ಹೆಂಗೆ ಬಂತಂದ್ರ ಕಲ್ಯಾಣದಿಂದ ಅವರು ಬಂದು ವರದಿಯನ್ನು ಕೊಟ್ಟು ಕೊಟ್ಟು ಹೋಗಿದ್ರು. ವರದಿ ತಗೊಂಡು ಮತ್ತೆ ಈ ಭಾಗಕ್ಕೂ ಆದ್ವಿ, ಇಷ್ಟು ಜನ ಲಿಂಗಧಾರಿಗಳಾದ್ರು. ಎಲ್ಲಿ ಹೊಕ್ಕಿತ್ತದು? ಕಲ್ಯಾಣಕ್ಕೆ ಹೊಕ್ಕಿತ್ತು ವರದಿ. ಮತ್ತು ಅವ್ರಿಗೆ ಏನು ಬೇಕು? ವಿಭೂತಿ, ರುದ್ರಾಕ್ಷಿ, ಲಿಂಗ, ವಚನಗಳ ತಾಡೋಲೇ ಬೇಕು. ಎಲ್ಲಿ ಅವ್ನು ಯಾರು ಕೊಡೋರು? ಮತ್ತು ಕುದುರೆ ಮೇಲೆ ಮತ್ತು ಜಂಗಮರ ಕರೆ ಕಳಿಸ್ತಿದ್ರು. ಅವ್ರು ಬರೋರು, ಮತ್ತು ವಾರಗಟ್ಲೆ ನಿಂದ್ರವ್ರು, ಮತ್ತು ಅವ್ರಿಗೆ ಉಪದೇಶ ಮಾಡೋರು, ಮತ್ತು ಅವ್ರು ಹೋಗೋರು. ಏನಾಯ್ತು ಸಮಸ್ಯೆ ಅಂದ್ರ, ಅವಾಗ ಊರು ಸಣ್ಣ, ಈಗ ಐತಲ್ಲ ಇದು ಇದು ಇಟ್ಟು ಊರು, ಇದಕ್ಕಿಂತ ಸಣ್ಣ ಊರು, ನೀವು ಬಂದ್ರಿ ಹೋದ್ರಿ, ನಮಗೆ ಏನಾದ್ರೂ ಕ್ರಿಯೆಗಳನ್ನ ಮಾಡಾಕ ಒಬ್ರು ಯಾರಾದ್ರೂ ಇದ್ರ ಚಲೋ ಆಕತಿ, ನಿಮಗೆ ಮನಿ ಕಟ್ಟಿ ಕೊಡ್ತೀವಿ, ನಿಮಗೆ ಹೊಲದಾಗ ಬೆಳೆದ ಜೋಳ ಕೊಡ್ತೀವಿ, ಶೇಂಗಾ ಕೊಡ್ತೀವಿ, ಗೋಧಿ ಕೊಡ್ತೀವಿ, ಏನು ಬೆಳಿತೀವಿ ನಿಮಗೆ ಕೊಡ್ತೀವಿ, ನಿಮ್ಗೆ ನೋಡ್ತೀವಿ, ನೀವು ನಮಗೆ ಗುರುಗಳಾಗಿ ನಮ್ಮ ಎಲ್ಲಾ ಕ್ರಿಯೆಗಳನ್ನ ಮಾಡ್ರಿ ಅಂತ ತಿಳ್ಕೊಂಡು ಹೇಳಿದಕ್ಕ ಹಂಗ ಅವಾಗ ಊರೂರಿಗೆ ಒಬ್ಬೊಬ್ಬರು ಸ್ವಾಮಿಗಳು ಬಂದು ಆಯಾ ಕ್ರಿಯೆಗಳನ್ನ ಮಾಡಕತ್ರು. ಅವ್ರು ಗೃಹಸ್ಥರಾಗೂ ಇರ್ಬೋದು, ಅವ್ರು ಗೃಹಸ್ಥರ ಅಲ್ದೇನೂ ಇರ್ಬೋದು. ಹಂಗ ಇದ್ದದ್ವ ಅವ್ರು ಇದ್ದು ಊರಾಗಿದ್ದು ಒಟ್ಟು ಊರಿನ ಎಲ್ಲ ಹಿರೇತನ ಮಾಡಿ ಅವರೆಲ್ಲರಿಗೂ ತಿಳುವಳಿಕೆ, ಲಿಂಗ ಕಟ್ಟೋದು, ಅವ್ರ ಮನೆ ಕಾರ್ಯ ಮಾಡೋದು, ಸತ್ರ ಕೆಟ್ರ ಪ್ರತಿಯೊಂದಕ್ಕೂ ಹೊಂಟ್ರು. ಹಂಗ ಬಂದದ್ವೇ ಹಿರಿಯ ಮಠಗಳು, ಹಿರಿಯ ಮಠಗಳು ಅಂತ ಬಂದು ನೋಡ್ರಿ. ಅವ ಹಿರೇಮಠ ನೋಡ್ರಿ, ಅವ ಹಿರೇಮಠ, ಮತ್ತೆ ಯಾವ ಬೇರೆ ಅಲ್ಲ. ಮತ್ತೆ ಹಿರೇಮಠದವ್ರು ಇಲ್ಲ ಅಂದ್ರೆ ಹಿರೇಮಠದವ್ರ ಕೆಳಗೆ ಮತ್ತೆ ಬರ್ತಾರೆ ಚಿಕ್ಕ ಮಠ.
ಅವು ಇರ್ತಾವ. ಚಿಕ್ಕ ಮಠದವ್ರ ಕೆಳಗೆ ಮಠಪತಿ ಅದ ನೋಡ್ರಿ, ಮಠಪತಿ ಬರ್ತಾವ. ಮಠಪತಿ ಅವ್ರ ಕೈಯಾಗ ಗಣಾಚಾರಿ ನೋಡ್ರಿ. ಒಂದು ಮನಿ ಲಗ್ನ ಏನಾರ ಕಾರ್ಯಕ್ರಮ ಇತ್ರಿ, ಇವ್ರು ಐದು ಬಡ್ಡಿಯವ್ರು ಹೊಕ್ಕಿದ್ರ ಅವಾಗ. ಮತ್ತ ಅಲ್ಲೆಲ್ಲೆಲ್ಲೆಲ್ಲ ಪ್ರಾಂತಕ್ಕೆ ಒಂದಿಷ್ಟು ಮಠಗಳಿದ್ದು, ಮುಳ್ಳಾಗಿ ಕಾಯಕದ ಮಠದವರಿದ್ರು, ಬಾಲ್ ಬಸು ಸಾರು ಐನಾರ್ ಅಂತಿದ್ರು. ಅವ್ರ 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 ಪ್ರತಿಯೊಂದು ಊರಾಗೂ ಇದ್ದಿದ್ದಿಲ್ಲ. ಅವ್ರ ಕೆಲಸ ಯಾವಾಗ ಇರ್ತಿತ್ತಂದ್ರೆ ಆಯಾ ಟೈಮ್ ಕಟ್ಟ ಬರ್ತಿದ್ರು ಅವ್ರು. ಇವ್ರು ಮಾತ್ರ ಕಡ್ಡಾಯವಾಗಿ ಇರ್ಲೇಬೇಕು. ಇವ್ರು ಒಂದು ಹಿರೇಮಠನಾರ ಇರ್ಬೇಕು, ಒಂದು ಚಿಕ್ಕ ಮಠನಾರ ಇರ್ಬೇಕು, ಇಲ್ಲ ಗಣಾಚಾರ್ಯರ ಇರ್ಬೇಕು, ಇಲ್ಲ ಮಠಪತಿನಾರ ಇರ್ಬೇಕು, ಇರ್ಲೇಬೇಕು. ಎಲ್ಲಿ ಲಿಂಗಾಯತರ ಅದ ಅಲ್ಲಿ ಇರಾಕ ಬೇಕು, ಇಲ್ಲಾಂದ್ರೆ ಮತ್ತೊಬ್ಬನ ಯಾವನಾರ ತಂದಿಡ್ರ ಇಟ್ಕೊಂತಾರ. ಇದಾಯ್ತು, ಫ್ಯಾಕ್ಟ್ ಐತಿ ಈಗ ಸದ್ಯ ಅದು ಇತ್ತು. ಮತ್ತೆ ಇವರೆಲ್ಲರಿಗೂ ಪಾಪ ಶರಣ ಸಂಸ್ಕಾರನ ಇತ್ತು. ಅವಾಗ ಇನ್ನೂ ವೈದಿಕ ಅವ್ರಿಗೆ ಗೊತ್ತೇ ಇದ್ದಿದ್ದಿಲ್ಲ. ನನಗೆ ಗೊತ್ತಿದ್ದಾಗ 40 ವರ್ಷದಿಂದ ರುದ್ರಾಭಿಷೇಕ ಅಂದ್ರೆ ನಮ್ಮ ಮಂದಿಗೆ ಗೊತ್ತಿದ್ದಿದ್ದಿಲ್ಲ. ರುದ್ರಾಭಿಷೇಕನ ಗೊತ್ತಿದ್ದಿದ್ದಿಲ್ಲ ನಮ್ಮ ಮಂದಿ. ನಮ್ಮ ಹಿರಿಯರು ಹೇಳ್ತಿದ್ರು, ನಮ್ಮ ವಯಸ್ಸಾದ ನಮ್ಮ ಪೂರ್ವಾಶ್ರಮದ ಅಜ್ಜವ್ರು, ಲಗ್ನ ಮಾಡಕತ್ತ ಪಾಪ ಇವಕ್ಕೆ ಐನಾರ್ಕಿ ಏನು ಗೊತ್ತಿತ್ತು, ಮುಗ್ದಿರ್ತಿದ್ವು ಅಂತ. ಲಗ್ನ ಮಾಡುವಾಗ ಮಂತ್ರನೂ ಬರ್ತಿದ್ದಿಲ್ಲ, ಏನು ಗೊತ್ತೂ ಇಲ್ಲ, ವಚನಗಳ ನಮಗೆ ಸಿಕ್ಕಿಲ್ಲ. ವಚನ ಯಾವಾಗ ಸಿಕ್ಕು? 1923 24ರಾಗ ವಚನ ಶಾಸ್ತ್ರ ಸಾರ ಭಾಗ 1 ಬಂತು ನಮಗೆ, ಹಳಕಟ್ಟಿ ಅವ್ರು ಬಂದ ಮೇಲೆ. ಅದಕ್ಕಿಂತ ಮೊದಲು ವಚನಗಳು ಗೊತ್ತಿದ್ದಿದ್ದಿಲ್ಲ ನಮಗ. ಎಲ್ಲೋ ಶೂನ್ಯ ಸಂಪಾದನೆ, ಎಲ್ಲೋ ಪ್ರಭುಲಿಂಗ ಲೀಲೆ, ಎಲ್ಲೋ ಬಸವ ಪುರಾಣದ ಮೇಲೆ ಬಡದಾಡ್ಬೇಕು ನಾವು. ಅವು ಎಷ್ಟು ಎಲ್ಲಿ ಗೊತ್ತಿದ್ದು ಗೊತ್ತೇ ಇಲ್ಲ. ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಮೌಖಿಕವಾಗಿ ಬಂದಿತ್ತು. ಎಷ್ಟೋ ಮಂದಿ ವಚನಗಳು ಗೊತ್ತಾಗ್ಲಿಲ್ಲ. ಕರೆ ಹೇಳ್ಬೇಕಂದ್ರ ಹನಗಲ್ ಕುಮಾರಸ್ವಾಮಿ ಅಂತವ್ರಿಗೆ ಸಹಿತ ಗೊತ್ತಾಗಲಿಲ್ಲ. ಹಳಕಟ್ಟಿ ಫಕೀರಪ್ಪನವ್ರಿಗೆ ಅಂದ್ರಂತ ನಮ್ಮ ಕನ್ನಡ ನಾಡಿನೊಳಗೆ ಇಂಥ ಒಂದು ಪ್ರಕಾರ ಐತೆ ಅನ್ನೋದು ನಮ್ಗೆ ಗೊತ್ತಿದ್ದಿದ್ದಿಲ್ಲ ಅಂದ್ರಂತ ನೋಡ್ರಿ. ಗೊತ್ತಿದ್ದಿದ್ದಿಲ್ಲ. ಕಾರಣ ಅಂದ್ರೆ ತಪ್ಪಲ್ಲದು, ಮುಚ್ಚಿಟ್ಟು ಬಿಟ್ಟಿದ್ರು, ಗೊತ್ತಿದ್ದಿದ್ದಿಲ್ಲ. ಹೀಗಾಗಿ ವಚನಗಳು ನಮಗೆ ಸಿಗಲಿಲ್ಲ. ಯಾವಾಗ ಹಳಕಟ್ಟಿಯವರು ತಂದ್ರು ವಚನಶಾಸ್ತ್ರ ಭಾಗ 1 ಭಾಗ 2, ಈಗ ಒಂದು 100 ವರ್ಷ ಆತು. ಒಂದು 100 ವರ್ಷ ಆದ್ಮೇಲೆ ಈಗ ನಿಮಗೆ ಗುಳೆ ಬಂದು ಮುಟ್ಟಬೇಕಾದ್ರೆ ಈಗ 90 ವರ್ಷ ಆದ್ಮೇಲೆ ನಿಮಗೆ ಬಂದು ಮುಟ್ಟಬೇಕು. ಈಗ 10 ವರ್ಷ ಆತು ನಿಮಗೆ ಬಂದು. ಅದಕ್ಕೆ ಸುಮ್ಮನೆ ನಾ ಹೇಳ್ತೀನಿ, ಲಿಂಗಾಯತರದಾಗ ಯಾರನ್ನು ವಿರೋಧ ಮಾಡಬೇಡ್ರಿ. ಈಗ ಮನೆ ಮನೆ ಈಗ ಬಂದೈತಿ, ಎಲ್ಲರೂ ಈಗ ತಿಳ್ಕೊಳಕತ್ತಾರ, ಬರ್ತಾರ, ಎಲ್ಲರೂ ಬರ್ತಾರ. ಒಂದು ಕಾಲಕ್ಕೆ ಮುಂದೆ ಇದು ಎಲ್ಲಿಗೆ ಬರ್ಬೇಕಂದ್ರೆ ಇಲ್ಲಿಗೆ ಬಂದಾಗ ಮುಕ್ತಿ ಐತಿ. ಅಕ್ಕದಟ್ಟು ಮಂದಿ ವಿರೋಧ ಮಾಡ್ಲಿ, ಮಾಡಿ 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 ಅನ್ನಂಗಿಲ್ಲ, ಬೈಲ ಎಟ್ಟತನ ಬೈತಾರೆ, ಸುಮ್ಮನೆ ಇದ್ದು ಬಿಡಲ್ಲಿ, ನೀನು ಸುಮ್ಮನೆ ಇದ್ದು ಬಿಡು. ಒಂದು ಕಡೆ ಹಿಂಗಾಯ್ತು. ಬುದ್ಧನ ಚರಿತ್ರೆಯಲ್ಲಿ ಬರ್ತದೆ, ಒಬ್ಬ ಬುದ್ಧನಂತೆಕ್ ಬಂದ ಸಿಕ್ಕಾಪಟ್ಟಿ ಬೇಯಾಕತ್ತ. ಹೆಂಗ ಬೇದ ಅಂದ್ರ, ನೀ ಅಂತ ಮಗ, ನೀ ಇಂಥ ಮಗ, ನೀ ಹುಟ್ಟಬಾರ್ದಾಗಿತ್ತು ಭೂಮಿ ಮ್ಯಾಗ, ನೀ ಬಂದೆ ಅಂತ ತಿಳ್ಕೊಂಡು ದೇವಸ್ಥಾನ ಎಲ್ಲ ಹಾಳು ಬಿದ್ದು ಗುಡಿಗೆ ಹೋಗೋರ್ ದಿಕ್ಕಿಲ್ಲ, ದೇವ್ರನ್ನ ಹೋಗಿ ನಾಯಿ ನೆಕ್ಕಾಕತ್ತಾವ್, ನೀನ ಮಾಡಿದಿದನ್ನೆಲ್ಲ ಅಂತೇಳಿ ಬಾಯಿಗೆ ಬಂದಂಗೆ ಬೇಯಾಕತ್ತ ಬುದ್ಧನ. ನೀ ಬಂದ್ ಇಲ್ಲದ ಹೇಳಿಬಿಟ್ಟಿ, ಸತ್ಯ ಧರ್ಮ ಹಿಂಗೈತಿ ಹಂಗೈತಿ ಅಂದಿ, ಏನೇನೋ ಹೇಳಿದಿ, ಮನುಷ್ಯನೇ ಶ್ರೇಷ್ಠ, ಮನುಷ್ಯ ಹಿಂಗ ಬದುಕ್ಬೇಕಂದಿ.